ಯಾಕೆ ದಾರಿ ತಪ್ಪಿದೆ ಅನ್ನೋದನ್ನ ಜರ್ನಲಿಸ್ಟ್ಗಳು ಖುದ್ದಾಗಿ ಅವರೇ ಅದಕ್ಕೆ ಉತ್ತರ ಕೊಡಬೇಕಿತ್ತು. ಯಾಕಂದರೆ ಮಾಧ್ಯಮ ಅಥವಾ ನಾವು ಏನು ಪತ್ರಿಕಾ ಧರ್ಮ ಅಂತ ಹೇಳ್ತೀವಿ, ಅದು ನಿಸ್ವಾರ್ಥವಾಗಿ, ನಿಷ್ಪಕ್ಷಪಾತವಾಗಿ, ನ್ಯಾಯದ ಪರವಾಗಿ, ಸತ್ಯದ ಪರವಾಗಿ ಪ್ರಾಮಾಣಿಕವಾಗಿ ಹೋರಾಡುವಂಥ ಒಂದು ವ್ಯವಸ್ಥೆ ಅಷ್ಟೇ. ವೆರಿ ಸಿಂಪಲ್ ಡೆಫಿನಿಷನ್ ಯಾವುದು ಪತ್ರಿಕಾ ರಂಗದ್ದು ಅಥವಾ ಪತ್ರಿಕಾ ಧರ್ಮದ್ದು. ಆದರೆ ಯಾವಾಗ ಪಕ್ಷಪಾತೀಯವಾಗಿ, ನಿಷ್ಪಕ್ಷಪಾತ ಇಲ್ಲದೆ ಸ್ವಾರ್ಥಕ್ಕಾಗಿ ನೀವು ಆ ಒಂದು ರಂಗವನ್ನ, ಪಾವಿತ್ರ ಒಂದು ಪವಿತ್ರವಾದ ರಂಗವನ್ನ ಬಳಸ್ತೀರೋ, ದಾರಿ ಆಟೋಮೆಟಿಕ್ ಆಗಿ ತಪ್ಪೇ ತಪ್ಪುತ್ತೆ. ಈಗ ಒಂದು ಸುದ್ದಿ ಮಾಡುವಾಗ ಫಸ್ಟ್ ಇದರಿಂದ ನನಗೇನು ಲಾಭ, ಈ ಸುದ್ದಿ ಪ್ರಕಟ ಮಾಡಿದ್ರೆ ನನಗೇನು ತೊಂದರೆ, ನನಗೇನು ತೊಂದರೆ ಆಗಬಹುದು, ನನ್ನ ಗಂಡನಿಗಾಗ್ಬೋದಾ, ನನ್ನ ಮಕ್ಕಳಿಗಾಗ್ಬೋದಾ, ಹೀಗೆ ಆ ರೀತಿಯ ಯೋಚನೆ ಮಾಡಿಕೊಂಡು ನೀವು ಮಾಡ್ತಾ ಹೋದರೆ, ಈ ನಾನು ಸುದ್ದಿ ಮಾಡಿದ್ರೆ ಸರ್ಕಾರ ನನಗಿನ್ನೂ ಏನು ಅಡ್ವರ್ಟೈಸ್ಮೆಂಟ್ ಕೊಡುತ್ತಾ ಇಲ್ವಾ, ಅಥವಾ ನನಗೆ ಕೊಡೋ ಪ್ಯಾಕೇಜನ್ನು ಕಡಿಮೆ ಮಾಡುತ್ತಾ ಇಲ್ವಾ, ಈ ರೀತಿಯ ಯೋಚನೆ ಮಾಡಿದ್ರೆ ಅದು ಸುದ್ದಿ ಆಗಿರಲ್ಲ, ಅದು ಸರಕಾಗಿ ಉಳ್ಕೊಳ್ಳುತ್ತೆ, ಫ್ಯಾಕ್ಟ್ರಿ ಆಗ್ತೀವಿ ನಾವು. ಸೊ ಆದ್ರಿಂದಾಗಿ ದಾರಿ ತಪ್ಪಿದೆ. ಎಲ್ಲವೂ ಸ್ವಾರ್ಥದ ಮೇಲೆ ಇರುವಂಥದ್ದು. ನನ್ನ ಪ್ರಕಾರ ಅದೊಂದು ಸೇವೆ. ನಾವು ಸಮಾಜಕ್ಕೆ ಅತ್ಯಂತ ನಿಸ್ವಾರ್ಥವಾಗಿ ನ್ಯಾಯದ ನ್ಯಾಯವನ್ನು ಹೇಳಬೇಕು, ಸತ್ಯವನ್ನು ಹೇಳಿದ್ರೆ ಮಾತ್ರ ಅದು ದಾರಿ ತಪ್ಪಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದು ನಿಮ್ಗೆ ಓಪನ್ ಆಗಿದೆ. It's a mirror is like a ಅದು media is like a mirror. ಅದು ಕಣ್ಮುಂದೆ ಇದೆ, ಎಲ್ಲರೂ ಯಾರು ಕೇಳಿದ್ರು ಕೂಡ ಹೇಳ್ತಾರೆ ಯಾವುದು ತಪ್ಪಿದೆ ಯಾವುದು ತಪ್ಪಿಲ್ಲ ಅಂತ.
ಮೇಡಮ್, ನೀವೊಂದು ಹದಿನೈದು ಇಪ್ಪತ್ತು ವರ್ಷದಿಂದನೂ ಕೂಡ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿದ್ರಿ.
ಹಾ
ಅವತ್ತಿನ ಪರಿಸ್ಥಿತಿ ನೀವು ಆರಂಭದಲ್ಲಿ ಬಂದಾಗ ಏನಿತ್ತು, ಇವತ್ತೇನಾಗಿದೆ ಅಂತ ಸ್ವಲ್ಪ ಹೇಳ್ಬೋದಾ?
ಹಾ ಖಂಡಿತ ಅದರಲ್ಲಿ ಬದಲಾವಣೆ ತುಂಬ ಇತ್ತು. ನಾವು ಬರುವಾಗಲೇ ಸ್ವಲ್ಪ ಪೊಲ್ಯೂಷನ್ ಆಗ್ತಾ ಇತ್ತು ಆ ಸಂದರ್ಭದಲ್ಲಿ. ಆಮೇಲೆ ಒಂದು ಏನಾಗ್ಬಿಟ್ಟಿದೆ ಅಂದರೆ ನೋಡಿ, ಮೀಡಿಯಾಗಳು ಷಡ್ಯಂತ್ರ ಮಾಡುವಂಥ ಕೇಂದ್ರಗಳಾಗಬಾರ್ದು ಅಂತ ನನ್ನ ನನ್ನ ಒಂದು, ಅದು ಒಂಥರ ಪ್ಯೂರ್ ಆಗಿರಬೇಕು. ಅದರ ಉದ್ದೇಶವೇ ಈ ಸಮಾಜ, ಈ ದೇಶವನ್ನ ಕಟ್ಟುವಂಥ, ಈ ಜನರಿಗೋಸ್ಕರ ದುಡಿಯುವ ತುಡಿಯುವ ಮನಸ್ಸುಗಳು ಸೇರುವಂಥ ಒಂದು ಕೇಂದ್ರ ಅದು. ಅಲ್ಲಿ ಷಡ್ಯಂತ್ರ ರೂಪಿಸುವಂಥ, ಒಂದು ಜಾತಿಯ ವಿರುದ್ಧನೋ, ಒಂದು ಧರ್ಮದ ವಿರುದ್ಧನೋ, ಒಂದು ಲಿಂಗದ ವಿರುದ್ಧನೋ, ಇವುಗಳ ವಿರುದ್ಧ ನೀವು ನಿಮ್ಮದೇ ಆದ ಹಿತಾಸಕ್ತಿಗಳನ್ನ ಕಾಪಾಡಿಕೊಳ್ಳೋಕ್ಕೋಸ್ಕರ ಜನರ ಪರ್ಸೆಪ್ಷನ್ ಅನ್ನ ಬದಲಾಯಿಸೋಕ್ಕೆ ನೀವು ಪ್ರಯತ್ನ ಪಡುವಂತ ಕೇಂದ್ರ ಆಗ್ಬಿಟ್ರೆ ಖಂಡಿತ ಅದು ಮಾಧ್ಯಮ ಅಲ್ವೇ ಅಲ್ಲ, ಅದು ತುತ್ತೂರಿಗಳಾಗ್ತವೆ, ನಿಮ್ಮ ಷಡ್ಯಂತ್ರದ ಒಂದು ಕೈ ಬರಹ ಕೈ ಕೈಪತ್ರ ಆಗುತ್ತೆ. ಹೆಂಗೆ ಕರಪತ್ರದಲ್ಲಿ ನನಗೇನು ಬೇಕು ಅದನ್ನು ಬರೆದು ನಾನು ಕಳಿಸೋದು, ಅದನ್ನು ನೀನು ಓದು, ನೀನು ನಿನ್ನ ಅಭಿಪ್ರಾಯವನ್ನು ರೂಪಿಸ್ಕೋ ಮಾಡ್ಕೋ ಅನ್ನುವಂಥದ್ದು. ಅದೇ ನಿರಂತರವಾಗಿ ಆಗ್ತಾ ಹೋದ್ರೆ ಈಗ ಹೆಂಗೆ ನೀವು ವಾಟ್ಸಪ್ಪಲ್ಲಿ ನೀವು ನೋಡ್ತಿರ್ಬೋದು, ಒಂದು ಗ್ರೂಪ್ ಅಥವಾ ಒಂದು ಅವ್ರಿಗೆ ಬೇಕಾದದ್ದೇ ಮೂಗಿನ ನೇರಕ್ಕೆ ಅವ್ರಿಗೆ ಏನು ಬೇಕು ಅದನ್ನೇ ಬರೆಯೋದು, ಅದೇ ಸತ್ಯ ಅದೇ ಸತ್ಯ ಅದೇ ಸತ್ಯ ಅಂತ ಹೇಳ್ತಾ ಹೋದ್ರೆ ಎಲ್ಲೋ ಒಂದ್ ಕಡೆ ಆ ವಿಷಯದ ಬಗ್ಗೆ ನನ್ಗೇನು ಗೊತ್ತಿಲ್ಲ. ಈಗ ನನಗೆ ಗಾಂಧಿ ಅಂದ್ರೆ ಯಾರು ಗೊತ್ತೇ ಇಲ್ಲ ಅಂತ ತಿಳ್ಕೊಳ್ಳಿ, ಗಾಂಧಿ ರೇಪಿಸ್ಟ್, ಗಾಂಧಿ ಹೆಣ್ಣು ಬಾಕ, ಗಾಂಧಿ ಹಾಗೆ, ಗಾಂಧಿ ಹೀಗೆ ಅಂತ ಹೇಳ್ತಾ ಹೋದರೆ ನನ್ನ ಮನಸ್ಸೇನಾಗುತ್ತೆ, ನಾನು ಗಾಂಧಿ ಗೊತ್ತೇ ಇಲ್ಲ, ನಾನು ಓದೇ ಇಲ್ಲ, ನಾನು ಮಾಡೇ ಇಲ್ಲ ಅಂತಂದರೆ ನನ್ನ ಅಭಿಪ್ರಾಯಗಳು ರೂಪುಗೊಳ್ತಾ ಹೋಗ್ತವೆ, ಆ ನಿಟ್ಟಿನಲ್ಲಿ ರೂಪುಗೊಳ್ತಾ ಹೋಗುವೆ. ಅದು ಮಾಧ್ಯಮದಲ್ಲಿ ಆಗ್ತಿದ್ದಿದ್ದು. ಈಗ ನಾವು ಆರಂಭದಲ್ಲಿ ಬರುವಾಗ ಮಾಧ್ಯಮ ಒಂಥರ ಪ್ಯೂರಿಟಿಯನ್ನು ಕಾಯ್ಕೊ ಇತ್ತು. ನಾನೇನು ಪ್ಯೂರ್ ಅಂತ ನಾನು ಹೇಳ್ತಿಲ್ಲ, ಅಲ್ಲೂ ಇತ್ತು ಆರಂಭ. ಅದೇನೋ ಮಾಧ್ಯಮ ಕೆಲವು ಹುಟ್ಟುಕೊಂಡಿದ್ದೆ, ಒಂದಿಷ್ಟು ಕರೆಕ್ಟ್ ಟೈಮಿಗೆ ಬಂದಾಗ ಹೊಡಿತೀವಿ ನಾವು, ನಮ್ಮ ನಿಜ ರೂಪ ತೋರಿಸ್ತೀವಿ ಅನ್ನೋದನ್ನ ಅದನ್ನ ನಾವು ಕಂಡುಕೊಂಡಿದ್ವಿ. ಆದರೆ ನಾವು ಬರುವಾಗ ನಮ್ದು ಯಂಗ್ ಬ್ಲಡ್ ಅಲ್ವಾ, ನಮ್ಗೆ ಅದೆಲ್ಲ ಕಾಣ್ತಿರ್ಲಿಲ್ಲ. ನಮಗೇನು, ಓ ನಾವು ಜರ್ನಲಿಸ್ಟ್ಗಳು, ನಾವು ಸಮಾಜವನ್ನು ಸುಧಾರ್ಸಕ್ಕೆ ಬಂದವರು ಅಥವಾ ಸಮಾಜವನ್ನು ಒಂದು ಸೇವೆ ಮಾಡೋಕ್ಕೆ ಬಂದವರು, ನಮ್ಮ ಬ್ಲಡ್ ನಮ್ಗೆ ಕಾಣ್ತಿರ್ಲಿಲ್ಲ ಅವೆಲ್ಲ. ಬಟ್ ಹಿಂದ್ಗಡೆ ನಡೀತಿತ್ತು, ನಡೀತಿಲ್ಲ ಅಂತ ನಾನು ಸತ್ಯ ಹೇಳಲ್ಲ. ಅಂಥ ಆತ್ಮವಂಚನೆ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ, ನಮ್ಗೆ ಗೊತ್ತಾಗ್ತಿರ್ಲಿಲ್ಲ. ಆದರೆ ಒಂದಿತ್ತು, ಏನು ಗೊತ್ತಾ, ಒಳಗಿದ್ದಂಥ ಪತ್ರಕರ್ತರಿಗೆ ಆ ಬದ್ಧತೆ ಇತ್ತು, ಒಂದು ಸಿದ್ಧಾಂತಗಳಿದ್ವು. ಒಬ್ಬ ಯಾರಾದರೂ ಭ್ರಷ್ಟಾಚಾರ ಮಾಡಿದ್ರೆ ಅವನು ಐವತ್ತು ರೂಪಾಯಿ ಭ್ರಷ್ಟಾಚಾರ ಮಾಡಿ ಅವನು ಏನಾದರೂ ಸಿಗ ಅವನಿಗೆ ಅವನನ್ನು ಡಿಸ್ಮಿಸ್ ಮಾಡಿದ್ರು, ಡಿಸ್ಮಿಸ್ಸೇ ಐವತ್ತು ರೂಪಾಯಿ ಐದು ರೂಪಾಯಿ ತಗೊಂಡ್ರು ಡಿಸ್ಮಿಸ್ಸೇ ಇತ್ತು ಆ ಟೈಮಲ್ಲಿ. ಆವಾಗ ಅವನು ಮತ್ತೆ ಯಾವ ಪತ್ರಿಕೆಗೂ ಕೂಡ ಸೇರುವಾಗಿರ್ಲಿಲ್ಲ, ಯಾವ ಪತ್ರಿಕೆಗೂ. ಅಲ್ಲಿ ಮುಗೀತು ಒಂದು ಅವನದು ಜರ್ನಲಿಸಮ್ನ ಕೆರಿಯರೇ ಮುಗಿದೋಯ್ತು ಮುಗಿದೋಯ್ತು.
ಕೆರಿಯರೇ ಮುಗೀತು.
ಆದರೆ ಈಗ ಎಲ್ಲವರೆಗೂ ಬದಲಾವಣೆ ಆಯ್ತಂದ್ರೆ, ಯಾರು ರೇಪಿಸ್ಟು, ಯಾರು ಜಾಸ್ತಿ ಭ್ರಷ್ಟಾಚಾರ ಮಾಡ್ತಾನೋ, ಯಾರು ಹೋಗಿ ರಾಜಕಾರಣಿಗಳಿಗೆ ಬಕೆಟ್ ಹಿಡಿತಾನೋ, ಯಾರು ಜಾಸ್ತಿ ಫಂಡ್ ತಗೊಂಡು ಬಂದ, ತಲೆ ಹೊಡೆದಾದ್ರೂ ತ ಫಂಡ್ ತಂದು ಜ ಪತ್ರಿಕೆಗೆ ಹಾಕ್ತಾನೆ, ಅವನು ದೊಡ್ಡ ಎಡಿಟರ್. ಈಗ ಎಡಿಟರ್ ಆಗಬೇಕು ಅನ್ನೋ ಕ್ವಾಲಿಟಿ ಯಾರಂದ್ರೆ, who is the best salesman will be the editor. ಯಾರಿಗೆ ಸುದ್ದಿಯನ್ನ ಸೇಲ್ ಮಾಡೋಕ್ಕೆ ಕೆಪಾಸಿಟಿ ಇದೆಯೋ, ಯಾರಿಗೆ ಅಡ್ವರ್ಟೈಸ್ಮೆಂಟ್ ತರಕ್ಕೆ ತರಕ್ಕೆ ಕೆಪಾಸಿಟಿ ಇದೆಯೋ ಅವನು ಒಳ್ಳೆ ಸಂಪಾದಕ. ಅವನು ಒಳ್ಳೆ ಸಂಪಾದಕ ಅಲ್ಲ, he is a successful editor. Yes,
ನೀವು ತನಿಖಾ ಪತ್ರಿಕೋದ್ಯಮಕ್ಕೆ ಹೆಸರುವಾಸಿ ಮೇಡಮ್. ಇಂದಿನ ತನಿಖಾ ಪತ್ರಿಕೋದ್ಯಮ ಭ್ರಷ್ಟಾಚಾರದ ವ್ಯವಸ್ಥೆಯನ್ನು ಅನಾವರಣಗೊಳಿಸ್ತಾ ಇತ್ತು.
okay.
ಈಗ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂತ ಅದ್ರದ್ದು?
ಪತ್ರಿಕೆ ತನಿಖಾ ಪತ್ರಿಕೋದ್ಯಮನೇ ಇಲ್ಲಲ್ಲ, ಎಲ್ಲಿದೆ? ಎಲ್ಲ ಸತ್ತೋಗ್ಬಿಟ್ಟಿದೆ. ತನಿಖಾ ಪತ್ರಿಕೋದ್ಯಮ ಎಲ್ಲಿ? ರೀಜನಲ್ ಜರ್ನಲಿಸಮ್ ಅಲ್ಲಿ ತನಿಖಾ ಪತ್ರಿಕೋದ್ಯಮ ಉಳ್ಕೊಂಡಿಲ್ಲ ಎಲ್ಲೋ, ಅದು ನನಗಂತೂ ಎಲ್ಲೂ ಕಾಣ್ತಾನೆ ಇಲ್ಲ. ತನಿಖಾ ಪತ್ರಿಕೋದ್ಯಮ ಈಗ ಹೇಗಾಗ್ಬಿಟ್ಟಿದೆ ಅಂದರೆ, ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ, ಪ್ರೊಮೋ ಬಿಟ್ಟು ಹಣ ಮಾಡೋಕ್ಕೆ ಒಂದು ಸಾಧನ ಆಗ್ಬಿಟ್ಟಿದೆ ಬಿಟ್ಟರೆ ಅದು ಅದರ ಪ್ಯೂರಿಟಿಯನ್ನು ಈವನ್ ಅದು ಉಳ್ಕೊ ಉಳಿಸ್ಕೊಂಡಿಲ್ಲ. ಈಗ ನೀವು ನ್ಯಾಷನಲ್ ಚಾನೆಲ್, ಇಂಟರ್ನ್ಯಾಷನಲ್ ಚಾನೆಲಲ್ಲಿ ಒಂದು ಸ್ವಲ್ಪ ನೋಡಬಹುದು, ಬಟ್ ರೀಜನಲ್ ಚಾನೆಲಲ್ಲಿ ತನಿಖಾ ಪತ್ರಿಕೋದ್ಯಮ ಅದೊಂಥರ ಏನೋ ಈಗ ಹೆಂಗಾಗ್ಬಿಟ್ಟಿದೆ ಅಂದರೆ, ಯಾರೋ ಸ್ಟಿಂಗ್ ಆಪರೇಷನ್ ಮಾಡಿದ್ರೆ ಏನೋ ಉದ್ದೇಶ ಇಟ್ಕೊಂಡು ಮಾಡಿದ್ದಾರೆ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದೆ. ಸೊ ಬಟ್ ಚಾಲೆಂಜಸ್ಸು ಅಷ್ಟೇ ಜಾಸ್ತಿ ಆಗ್ಬಿಟ್ಟಿದೆ. ಟೆಕ್ನಾಲಜಿ ವೈಸ್ ಆಗಲಿ, ಮತ್ತೆ ನಿಮಗೆ ರಿಸೋರ್ಸ್ ವೈಸ್ ಆಗಲಿ, ಪ್ಲಸ್ ಸಿಸ್ಟಮ್ ವೈಸ್ ಆಗಲಿ ತುಂಬ ಚಾಲೆಂಜ್ಗಳು ಬಂದಿದೆ. ಮೊದಲಾದ್ರೆ ಏನಂದ್ರೆ ನಾವು ಯೋಚನೆ ಮಾಡಬೇಕಾಗಿರ್ಲಿಲ್ಲ, ಸ್ಟೋರಿ ಸಿಗ್ತಾ ಹೊಡಿತಾ ಹೋಗು, ಅದರ ಬಗ್ಗೆ ಯೋಚನೆ ಮಾಡಬೇಕಾಗಿಲ್ಲ. ಯಾಕಂದ್ರೆ ನಾನು ಪತ್ರಿಕೆ ತನಿಖಾ ಪತ್ರಿಕೋದ್ಯಮ ಅದು ಪಾಠ ಮಾಡುವಾಗ ಯಾವಾಗಲೂ ಮಕ್ಕಳಿಗೆ ಹೇಳ್ತೀನಿ, ನಾಲ್ಕು ಬಗೆಯ ಚಾಲೆಂಜಸ್ ಬರುತ್ತೆ ಅಂತ ಪತ್ರಿಕೆ. ಒಂದು ನಿಮಗೆ ಮೆಂಟಲಿ ಹೆರಾಸ್ಮೆಂಟ್ ಆಗುತ್ತೆ, ಒಂದು ಫಿಸಿಕಲಿ ಹೆರಾಸ್ಮೆಂಟ್ ಆಗುತ್ತೆ, ಲೀಗಲಿ ಹೆರಾಸ್ಮೆಂಟ್ ಆಗುತ್ತೆ, ಮತ್ತು ಮಾಸ್ ವೈಸ್ ಸಮುದಾಯದ ಹೆರಾಸ್ಮೆಂಟ್ಗಳಾಗ್ತವೆ, ಅಥವಾ ಚಾಲೆಂಜಸ್, ಹೆರಾಸ್ಮೆಂಟ್ ಅಂತಲ್ಲ, ಚಾಲೆಂಜಸ್ಗಳು, ಸವಾಲುಗಳು ಬರ್ತವೆ ಅಂತ. ಆದರೆ ಇತ್ತೀಚೆಗೆ ಕಾನೂನಾತ್ಮಕವಾದ ಸವಾಲುಗಳು ತುಂಬಾ ಜಾಸ್ತಿ ಆಗ್ತಿದೆ, ಮತ್ತೆ ತಂತ್ರಜ್ಞಾನದ ಸವಾಲುಗಳು ಜಾಸ್ತಿ. ಯಾಕಂದ್ರೆ ಮೊದಲೆಲ್ಲ ಸ್ಟಿಂಗ್ ಆಪರೇಷನ್ ಮಾಡುವಾಗ ನಮ್ಮ ಸ್ಟಿಂಗ್ ಕ್ಯಾಮ್ರಾಗಳಾಗ್ಲಿ, ನಾವು ರಹಸ್ಯವಾಗಿ ಏನ್ ಮಾಡಬೇಕಾದಂತ ಇದಿರುತ್ತಲ್ಲ ಇಕ್ವಿಪ್ಮೆಂಟ್ಸ್, ಅದು ಜನರಿಗೆ ಗೊತ್ತಿರ್ಲಿಲ್ಲ, ಅದರ ಪರಿಚಯನೇ ಇರಲಿಲ್ಲ. ಈಸಿಲಿ ನಾವು ಆಫೀಸರ್ಗಳ ಹತ್ರನೋ ಅಥವಾ ಯಾರು ಕರಪ್ಟ್ ಇರ್ತಾರೆ ಅವ್ರ ಹತ್ರ ಹೋಗ್ಬೋದಿತ್ತು. ಈಗ ಹೇಗಾಗಿದೆ ಅಂದ್ರೆ ಆಫೀಸರ್ ಹಿಂಗ್ ಬರ್ತಾನೆ, ನೀವು ಅವನು ಆಲ್ರೆಡಿ ಸೆನ್ಸರೇ ಹಾಕಿಟ್ಟಿದ್ದಾರೆ ಅವರು. ಅದು ನಾವು ಒಳಗೆ ಕ್ಯಾಮ್ರಾ ಹಾಕೊಂಡು ಹೋಗ್ತಿದ್ದಂಗೆ ಟ್ವಿನ್ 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 ಅನ್ನಕನ್ನತ್ತೆ. ಒಬ್ರು ಫೇಮಸ್ ಒಬ್ರು ಆಫೀಸರ್ ಹಂಗೆ ಮಾಡಿದ್ರು, ಎಂಟ್ರಿ ಹೊಡಿಯುವಾಗಲೇ ನಿಮ್ದು ಅದು ಸ್ಟಿಂಗ್ ಕ್ಯಾಮ್ರಾ ಒಂದು ಹೊರಗೆ ತೆಗೆದಿಟ್ಟು ಬನ್ನಿ ಅನ್ನೋ ಮಟ್ಟಕ್ಕೆ. ಅಂದ್ರೆ that is these are all challenges. ಆಮೇಲೆ ಮೊದ್ಲೇನ್ ಗೊತ್ತಾ, ಯಾವ ಕ್ಯಾಮ್ರಾ ಹಾಕೊಂಡ್ರು ಇರ್ಲಿಲ್ಲ ಚಾಲೆಂಜಸ್. ಇವಾಗ ಮೊಬೈಲ್ನ ಅಡ್ಡ ಇಡಿ, ಜೋಬಳಗೆ ಹಾಕೊಂಡಿರಿ, ಹಿಂಗೆಲ್ಲ ತುಂಬಾ ಚಾಲೆಂಜಸ್ ಬಂದಿದೆ. ಪ್ಲಸ್ ಕಾನೂನಾತ್ಮಕವಾಗಿ ತುಂಬಾ ಹೋರಾಟ ಮಾಡಬೇಕಾಗುತ್ತೆ. ಯಾಕಂದ್ರೆ ಏನಾಗ್ಬಿಟ್ಟಿದೆ, ಎಲ್ಲದಕ್ಕೂ ಸ್ಟೇ ಸಿಕ್ಬಿಡ್ತಾ ಇದೆ, ಪ್ರತಿಯೊಬ್ಬರು ಡಿಫಾಮೇಷನ್ ಕೇಸಿಗೆ ಹೋಗ್ತಾ ಇದ್ದಾರೆ. ಅದು ಸ್ಟೇ ಅಂತೂ ನಮ್ಗೆ ಅದೊಂದು ತೊಡ ಇರಿಟೇಷನ್ ಆಗ್ಬಿಟ್ಟಿದೆ. ನೀನು ತಪ್ಪು ಮಾಡಿ ಎಲ್ಲ ಮಾಡಿ, ಮೊದಲೆಲ್ಲ ಗೌರ್ಮೆಂಟ್ ಆಫೀಸರ್ಸ್ ಸ್ಟೇಗೆ ಹೋಗ್ತಿರ್ಲಿಲ್ಲ ಸ್ಟೋರಿದ್ದು. ಈಗೇನಾಗ್ಬಿಟ್ಟಿದೆ, ಎಲ್ಲರೂ ಸ್ಟೇಗೆ. ನೀನಲ್ಲಿ ನಾನು ಶೂಟಿಂಗ್ ಇಳದೆ ಅಂತಂದ್ರೆ ಅವ್ನು ಸ್ಟೇ ಆರ್ಡರ್ ಕೈಯಲ್ಲಿ ಇಟ್ಕೊಂಡು ಬಂದ್ಬಿಡ್ತಾನೆ.
ಅಲ್ಲೇ ಅಡ್ವೊಕೇಟ್ ಮೇಡಮ್, ಆದ್ರೂ ಕೂಡ ಈಗ ತನಿಖಾ ಪತ್ರಿಕೋದ್ಯಮ ಇಲ್ಲ ಅಂತ ಹೇಳ್ತಾ ಇದ್ದೀರಿ, ಆದ್ರೂ ಕೂಡ ನೀವು ಮತ್ತು ನಿಮ್ಮ ಚಾನಲ್ ಇವತ್ತಿಗೂ ನಾನು ನಿನ್ನೆ ಮೊನ್ನೆವರೆಗೂ ನೋಡ್ತಾ ಇದ್ದೀನಿ, ಇವತ್ತು ನುಗ್ಗಿ ಮಾಡ್ತಾ ಇದ್ದೀರಿ. ಇಲ್ಲಿ ಎಕ್ಸ್ಪೀರಿಯನ್ಸ್ ಏನೇನು ಬರ್ತಾ ಇದೆ, ಈಗ ಏನೇನು ಸವಾಲುಗಳು ಬರ್ತಾ ಇದೆ ಅಲ್ಲಿ?
ಅಲ್ಲ, ಸವಾಲು ತನಿಖಾ ಪತ್ರಿಕೋದ್ಯಮನೇ ಒಂದು ಸವಾಲಿನ ಕೆಲಸ ಅದು. ಪ್ರತಿ ಕ್ಷಣನೂ ಚಾಲೆಂಜಸ್ ಇದ್ದೇ ಇರುತ್ತೆ. ನ್ಯಾಚುರಲಿ ಈಗ ನೀನು ಆರಿಸ್ಕೊಂಡು ದಾರಿಯಲ್ಲಿ ಹೋಗೋ ಮಾರಿನ ಮೈಗೆ ಹೇಳ್ಕೊಳ್ತೀನಿ ಅಂತ ಅಂದ್ಮೇಲೆ ನೀನು ಆರಿಸ್ಕೊಂಡ್ಮೇಲೆ ಅದನ್ನ ಎದುರಿಸ್ಲೇಬೇಕಾಗತ್ತೆ.